ಸ್ನೇಹಿತರೆ, welcome to AJ Tech Kannada YouTube channel. ಸ್ನೇಹಿತರೆ, ಈ ವಿಡಿಯೋದ ಮಾಹಿತಿ ಏನಂದರೆ, ನೀವು ಮನೆಯಲ್ಲೇ ಕೂತು ನಿಮ್ಮ ಜಮೀನಿನ ಅಕಸ್ಮಾತು ನಿಮ್ಮ ನಿವೇಶನ ಇಲ್ಲಾಂದರೆ ನಿಮ್ಮ ಮನೆ ಆಗಿರ್ಬೋದು, ಅದನ್ನು ಆ್ಯಕ್ಯುರೇಟಾಗಿ ಅಳತೆ ಮಾಡ್ಕೊಳ್ಳೋದು ಮತ್ತು ಯಾವುದೇ ಸರ್ವೇಯರ್ ಸಹಾಯ ಇಲ್ಲದೇ ನಿಖರವಾಗಿ ನೀವು ಅಳತೆ ಮಾಡ್ಕೊಳ್ಳೋದು ಯಾವ ರೀತಿ ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ ನಾನು. ಈ ವಿಡಿಯೋ ತುಂಬ ಚಿಕ್ಕದಾಗಿರೋದ್ರಿಂದ ಎಲ್ಲಿಯೂ ಕೂಡ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿದ್ರೆ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಸ್ನೇಹಿತರೆ, ನೀವೇನಾದರೂ ಫಸ್ಟ್ ಟೈಮ್ ಏನಾದ್ರು ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರಹ ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ. ಬನ್ನಿ ಸ್ನೇಹಿತರೆ, ವಿಡಿಯೋನ ಮುಂದುವರ್ಸೋಣ. ನೀವು ನಿಮ್ಮ ಫೋನಿನ ಮುಖಪುಟದಲ್ಲಿ ಕಾಣ್ತಕ್ಕಂಥ ಪ್ಲೇಸ್ಟೋರ್ನ ಓಪನ್ ಮಾಡ್ಕೋಬೇಕಾಗತ್ತೆ. ಓಪನ್ ಮಾಡ್ಕೊಂಡಿದ ನಂತರ ದಿಶಾಂಕ್ ಅಂತ ಟೈಪ್ ಮಾಡಿ. ದಿಶಾಂಕ್ ಅಂತ ಟೈಪ್ ಮಾಡಿ ಓಕೆ ಅಂತ ಮಾಡಿದ್ರೆ ಈ ಥರ ದಿಶಾಂಕ್ ಆ್ಯಪ್ ಓಪನ್ ಆಗುತ್ತೆ. ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡಿರೋದ್ರಿಂದ ನಾನು ಓಪನ್ ಮಾಡ್ಕೋತೀನಿ. ಓಪನ್ ಮಾಡಿಕೊಂಡು ಪರ್ಮಿಷನ್ನ ಅಲೋ ಮಾಡ್ಕೋಬೇಕಾಗತ್ತೆ. ನಿಮ್ಮ GPS ಆಗಿರ್ಬೋದು ಮತ್ತು ನಿಮ್ಮ ಲೊಕೇಶನ್ ಆಗಿರ್ಬೋದು. ನೆಕ್ಸ್ಟು ಪ್ರೊಸೀಡ್ ಅಂತ ಕಾಣ್ತಾ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಹೀಗೆ ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ವೆಯ್ಟ್ ಮಾಡಿ, ಅದು ಇಂಟರ್ನೆಟ್ ಎಷ್ಟು ಸ್ಪೀಡ್ ಇರುತ್ತೋ ಅಷ್ಟು ಕ್ವಿಕ್ಕಾಗಿ ಲೋಡ್ ಆಗುತ್ತೆ. ಅಲ್ಲಿ ನೀವು ಮೇಲ್ಗಡೆ ಕಾಣ್ತಾ ಇದೆಯಲ್ಲ, ಅಲ್ಲಿ ಮ್ಯಾಪು, ನಿಮ್ಗೆ ಯಾವ ಮ್ಯಾಪ್ ಬೇಕು ಆ ಥರ ನೀವು ಚೂಸ್ ಮಾಡ್ಕೋಬೋದು. ಚೂಸ್ ಮಾಡಿಕೊಂಡು ಅಲ್ಲಿ ಕಾಣ್ತಾ ಇದೆ ನೋಡಿ, ಅಲ್ಲಿ ನೀಲಿ ಕಲರ್ ಕಾಣ್ತಾ ಇದೆಯಲ್ಲ, ಅದು ನಿಮ್ಮದು ಲೊಕೇಶನ್ ಆಗಿರುತ್ತೆ. ಅದು ನೀವು ಎಲ್ಲಿ ಈ ಆ್ಯಪನ್ನು ಯೂಸ್ ಮಾಡ್ತಾಯಿದ್ದೀರೋ ಆ ಆ್ಯಪನ್ನು ಆ್ಯಕ್ಯುರೇಟಾಗಿ ಲೊಕೇಶನ್ನ ತೋರಿಸುತ್ತೆ. ಅಲ್ಲಿ ನೀವು ನೋಡ್ತಿರ್ಬೋದು, ನೀಲಿ ಕಲರ್ ಕಾಣ್ತಾ ಇದೆ. ನೀವು ಯಾವ ಕಡೆ ಮೂವ್ ಆದರೂ ಕೂಡ ಅದು ಕೂಡ ನಿಮ್ಮ ಜೊತೆಲೇ ಮೂವ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನೀವು ನೋಡ್ತಿರ್ಬೋದು, ಅಲ್ಲಿ ಯೆಲ್ಲೋ ಕಲರಲ್ಲಿ ಕಾಣ್ತಾ ಇದೆಯಲ್ಲ, ಅದು ಆ ಸರ್ವೆ ನಂಬರನ್ನು ಅಳತೆ ಬಾರ್ಡರ್ ಆಗಿರುತ್ತೆ. ನಂತರ ಸ್ನೇಹಿತರೆ, ನೀವು ಇದನ್ನು ಜೂಮ್ ಇನ್ನು ಜೂಮ್ ಔಟು ಮಾಡಿಕೊಂಡು ಇಲ್ಲಿ ನೋಡ್ಬೋದು, ನಿಮ್ಮ ರೇಖೆಗಳನ್ನ ಗುರುತನ್ನು ಕಲರ್ ತೋರಿಸುತ್ತೆ. ಅಲ್ಲಿ ನಿಮ್ಮದು ಯಾವ್ಯಾವ ಕಲರಲ್ಲಿದೆ ಆ ಸಿಂಬಲ್ಲು ಪರ್ಟಿಕ್ಯುಲರ್ ಆಗಿ ಅದನ್ನು ಐಡೆಂಟಿಫೈ ಮಾಡುತ್ತೆ. ವಸತಿ ಆಗಿದ್ದರೆ, ಅಕಸ್ಮಾತ್ ನಿಮ್ಮದು ರೈಲ್ ಆಗಿರ್ಬೋದು, ಮತ್ತು ಬ್ಯಾಂಕ್ ಆಗಿರ್ಬೋದು, ನದಿಗಳಾಗಿರ್ಬೋದು, ಬೆಟ್ಟಗಳಾಗಿರ್ಬೋದು, ಅದನ್ನು ಯಾವ ಸಿಂಬಲಲ್ಲಿ ತೋರಿಸಿರ್ತದೆ ಅದು ಅದರ ಗುರುತಾಗಿರ್ತದೆ ಸ್ನೇಹಿತರೆ. ನೀವೀಗ ಆ ಆ್ಯಪನ್ನು ಲೊಕೇಶನ್ ಆನ್ ಮಾಡಿಕೊಂಡು ನೀವು ಮೊಬೈಲ್ನ ಇಟ್ಕೊಂಡು ನೀವು ಮೂವ್ ಆದರೆ ಅದು ಕೂಡ ಆ್ಯಕ್ಯುರೇಟಾಗಿ ನಿಮ್ಮ ಜೊತೆಲೇ ಅದು ಕೂಡ ಮೂವ್ ಆಗುತ್ತೆ. ಇಲ್ಲಿ ನೀವು ನೋಡ್ತಿರ್ಬೋದು ಸ್ನೇಹಿತರೆ, ಲೈವ್ ಆಗಿ ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ನಮ್ಮ ಜೊತೆಲೇ ಕೂಡ ನಮ್ಮ ಮ್ಯಾಪು ಕೂಡ ನಮ್ಮ ಜೊತೆಲೇ ಮೂವ್ ಆಗುತ್ತೆ. ಅಲ್ಲಿ ನೀವು ಕಾಣ್ತಾ ಇದೆ ಯೆಲ್ಲೋ ಕಲರಲ್ಲಿ, ಅದು ನಾವಿರ್ತಕ್ಕಂಥ ಜಾಗದ ಅಂತಿಮ ಬಾರ್ಡರ್ ಆಗಿರುತ್ತೆ. ಅದು ಕರೆಕ್ಟಾಗಿದೆಯಾ, ನಮ್ಮ ಅಳತೆಗೂ ಅದಕ್ಕೂ ಆ್ಯಕ್ಯುರೇಟ್ ಇದೆಯಾ ಅಂತ ನೀವು ಆ ಮೊಬೈಲ್ನ GPS on ಮಾಡಿಕೊಂಡು ನೀವು ಮೂವ್ ಆದರೆ ಅದು ಆ್ಯಕ್ಯುರೇಟಾಗಿ ನಿಮ್ಮ ಫಾಲೋ ಮಾಡ್ಕೊಂಡು ಬರುತ್ತೆ. ಅಕಸ್ಮಾತ್ ನಿಮ್ಗೆ ಏನಾರು ಅದು ಫೋರ್ಜರಿ, ಅಕಸ್ಮಾತ್ ನಿಮ್ದೇನೋ ಅಳತೆ ಕಮ್ಮಿ ಇದ್ದರೆ ಆ್ಯಕ್ಯುರೇಟಾಗಿ ಅದು ತೋರಿಸುತ್ತೆ ಸ್ನೇಹಿತರೆ.
ನೀವು ಮನೆಯಲ್ಲೇ ಕೂತು ನಿಮ್ಮ ನಿವೇಶನ ಅಂದರೆ ನಿಮ್ಮ ಮನೆ ಜಾಗ, ಇಲ್ಲಿ ನೋಡಿ ನಾನು ಹೇಗೆಲ್ಲ ಮೂವ್ ಆಗ್ತಾ ಇದ್ದೀನಿ ಅದೇ ರೀತಿ ಆ ಮ್ಯಾಪು ಕೂಡ ಮೂವ್ ಆಗ್ತಾ ಇದೆ ಸ್ನೇಹಿತರೆ. ನೀವು ಮನೆಯಲ್ಲೇ ಕೂತು ಕೂಡ ಇದನ್ನು ಕಂಪ್ಲೀಟಾಗಿ ನೀವು ನೋಡ್ಕೋಬೋದು ಸ್ನೇಹಿತರೆ. ನಿಮ್ಮ ಅಕ್ಕಪಕ್ಕದ ಗಡಿ ರೇಖೆಗಳು ಹಾಗೆ ಕಲ್ಲು ಬಾಂದುಗಳು ಎಲ್ಲ ಕೂಡ ನೋಡಿ. ಈಗ ನಾನು ಇದೊಂದು ಮೆಜರ್ಮೆಂಟ್ ಮಾಡ್ತೀನಿ. ನಮ್ಮ ನಿವೇಶನದ ಅಳತೆಯನ್ನು ನಾವು ಅಳತೆ ಮಾಡ್ಕೋಬೋದು ಸ್ನೇಹಿತರೆ. ಅಳತೆ ಮಾಡ್ಕೋಬೇಕು ಅಂದರೆ ಕೆಳಗಡೆ ಲೆಫ್ಟ್ ಸೈಡಲ್ಲಿ ಕೆಳಗಡೆ ಸಿಂಬಲ್ ಇದೆ, ಅದನ್ನು ಕ್ಲಿಕ್ ಮಾಡಿದ್ರೆ ಅಳತೆ ಕನ್ವರ್ಟ್ ಆಗುತ್ತೆ. ನೀವು ಆ ಪಾಯಿಂಟನ್ನು ಮಾಡಿದ್ರೆ ನಾಲ್ಕು ದಿಕ್ಕಿಗೆ ಆ ಪಾಯಿಂಟು ನಿಮ್ಮದು ಎಷ್ಟು ಚದರ ಮೀಟರ್ ಇದೆ, ಫೀಟ್ ಇದೆಯಾ, ಯಾವ ಟೈಪಲ್ಲಿ ಬೇಕು ನಿಮಗೆ ಆ ಟೈಪಲ್ಲಿ ನೀವು ಕನ್ವರ್ಟ್ ಮಾಡ್ಕೊಂಡು ನೋಡ್ಬೋದು ಅಳತೆನ. ಇದು ತುಂಬ ಉಪಯುಕ್ತವಾದ ಮಾಹಿತಿಯಾಗಿದೆ ಸ್ನೇಹಿತರೆ. ನಂತರ ನಾವು ಸರ್ವೆ ನಂಬರನ್ನು ನೋಡೋಣ ಬನ್ನಿ. ನಿಮ್ಮ ಜಮೀನಿನ ಸರ್ವೆ ನಂಬರ್ನು ಕೂಡ ಆ್ಯಕ್ಯುರೇಟಾಗಿ ಅಳತೆ ಕರೆಕ್ಟಾಗಿದೆಯಾ, ಬಾಂದುಗಳೆಲ್ಲ ಕರೆಕ್ಟಾಗಿದೆಯಾ, ಮತ್ತು ನಿಮ್ಮ ಖರಾಬು ಆಗಿರ್ಬೋದು, ಅಕ್ಕಪಕ್ಕದ ಸರ್ವೆ ನಂಬರಲ್ಲಿ ಇರ್ತಕ್ಕಂಥ ನದಿಗಳು, ಕುಂಟೆಗಳು ಎಲ್ಲ ಆಗಿರ್ಬೋದು, ಎಲ್ಲ ಪತ್ತೆ ಮಾಡ್ಕೋಬೋದು ಸ್ನೇಹಿತರೆ. ಮೊದಲಿಗೆ ನಿಮ್ಮ ಜಿಲ್ಲೆ, ತಾಲೂಕು, ಹೋಬಳಿ ಮತ್ತು ನಿಮ್ಮ ಗ್ರಾಮನ ಸೆಲೆಕ್ಟ್ ಮಾಡಿಕೊಂಡು ನಂತರ ಸರ್ವೆ ನಂಬರ್ನ ಹಾಕಬೇಕಾಗತ್ತೆ. ಸರ್ವೆ ನಂಬರ್ನ ಹಾಕಿ ಹಿಸ್ಸೆ ಟೈಪ್ ಹಾಕಬೇಕಾಗತ್ತೆ, ಅಂದರೆ ಕೋಡನ್ನು ಹಾಕಬೇಕಾಗತ್ತೆ. ಹಾಕಿ ಅಲ್ಲಿ ಮಾಲೀಕರು ಅಂತ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿದಾಗ ನಿಮ್ಮದು ಕರೆಕ್ಟಾಗಿದ್ದರೆ ನಿಮ್ಮ ಮಾಲೀಕರ ಹೆಸರು ಮತ್ತು ಊರಿನ ವಿವರ ನೀಡುತ್ತೆ. ಕರೆಕ್ಟಾಗಿದೆ ಅಂತ ಕ್ಲಿಕ್ ಮಾಡಿದ್ರೆ ಅಲ್ಲಿ ನೀವು ನೋಡ್ತಾ ಇರ್ಬೋದು, ನಾನೀಗ 52 ಸರ್ವೆ ನಂಬರ್ನ ಕ್ಲಿಕ್ ಮಾಡಿದ್ದೀನಿ. ಅಲ್ಲಿ ರೆಡ್ ಸಿಂಬಲಲ್ಲಿ ಫುಲ್ ಕಾಣ್ತಾ ಇದೆ ನೋಡಿ, ಆ ರೌಂಡ್ ಸ್ಕೋರ್ ಟೈಪು, ಅದು ಆ ಜಮೀನಿನ ನಿಖರವಾದ ಅಳತೆ ಆಗಿರ್ತದೆ ಸ್ನೇಹಿತರೆ. ಈಗ ನೋಡ್ಕೋಬೋದು, ಇಲ್ಲಿ ಪಕ್ಕದಲ್ಲಿ ನೀಲಿ ಕಲರ್ ಕಾಣ್ತಾ ಇದೆಯಲ್ಲ, ಅದು ಆ ಕೆರೆಯಾಗಿರ್ತದೆ ಅದು. ನೀವು ಈ ಆ್ಯಪ್ನ ಬಳಸ್ಕೊಂಡು ನೀವು ಆ್ಯಕ್ಯುರೇಟಾಗಿ ಆ ಜಾಗಕ್ಕೆ ಹೋಗಿ ಅಲ್ಲಿ ಎಲ್ಲೆಲ್ಲಿ ನಿಮ್ಮ ಗುರುತುಗಳು, ಕಲ್ಲುಗಳು ನೆಟ್ಟಿರ್ತಾರೆ ಅಲ್ಲಿ ಜಾಗಕ್ಕೆ ಹೋದರೆ ಅದು ಕರೆಕ್ಟ್ ಇದೆಯಾ, ನಿಮ್ಮ ಅಳತೆಗೆ ಇದೆಯಾ ಇಲ್ವಾ ಅಂತ ನೀವು ಫೈಂಡ್ ಮಾಡ್ಕೋಬೋದು. ಇದು ಪ್ರತಿಯೊಬ್ಬ ರೈತರಿಗೂ ಕಡ್ಡಾಯವಾಗಿ ಈ ಆ್ಯಪ್ನ ಬಳಸಿ. ಯಾವುದೇ ಸರ್ವೇಯರ್ ಸಹಾಯ ಇಲ್ಲದೇ ನಿಮ್ಮ ಜಮೀನನ್ನು ನಿಮ್ಮ ಸಮಾಧಾನಕ್ಕೋಸ್ಕರನಾದರೂ ನೀವು ಅಳತೆ ಮಾಡ್ಕೋಬೋದು. ಈಗ ನೋಡಿ, ಅಲ್ಲಿ ಒಂದು ಪಾರ್ಟ್ ಜಮೀನನ್ನು ನಾನು ಅಳತೆ ಮಾಡ್ತಾಯಿದ್ದೀನಿ. ಅಲ್ಲಿ ಪಾಯಿಂಟಲ್ಲಿ ಹಾಕಿ ನಾವು ಕ್ಲಿಕ್ ಮಾಡಿದ್ರೆ ಈ ಥರ ನಿಮಗೆ ಒಂದು ಮೆಜರ್ಮೆಂಟು ಡೀಟೇಲ್ಸು ಶೋ ಆಗುತ್ತೆ ನೋಡಿ. ಎಂಡಿಂದ ಈ ಕಡೆ ಎಂಡಿಗೆ ಕೊಟ್ಟಿದ್ದೀನಿ ನೀಲಿ ಕಲರು, ಯಾವ ಫೀಟಲ್ಲಿದೆ ಅದು ಕನ್ವರ್ಟ್ ಆಗಿ ನಿಮಗೆ ತೋರಿಸುತ್ತೆ ಸ್ನೇಹಿತರೆ. ಇದು ಬೆಸ್ಟ್ ಅಂತ ಹೇಳ್ಬೋದು, ಒಂದು ಆ್ಯಕ್ಯುರೇಟ್ ಅಂತ ಹೇಳ್ಬೋದು. ಯಾಕಂದರೆ ಇದನ್ನ ಸರ್ವೇಯರ್ ಕೂಡ ಬಳಸ್ತಾರೆ ಸ್ನೇಹಿತರೆ ಇದು. ಯಾಕಂದರೆ ಸರ್ವೇಯರ್ಗಳಿಗೆ ಬಾಂದ್ಗಳು ಈಗ ಸಪೋಸು ಬೆಟ್ಟ ಗುಡ್ಡಗಳು ಅಲ್ಲಿ ಕುರ್ಚುಳಿ ಗಿಡ ಎಲ್ಲದರೊಳಗೆ ಮಿಕ್ಸ್ ಆಗಿರುತ್ತೆ. ಅದು ಎಲ್ಲಿ ಅಂತ ಫೈಂಡ್ ಮಾಡ್ಕೋಬೇಕು ಅಂದರೆ ಈ ಆ್ಯಪ್ನ ಬಳಸಿ ಅವ್ರು ಫೈಂಡ್ ಮಾಡ್ಕೋತಾರೆ ಸ್ನೇಹಿತರೆ. ಇದಾಗಿತ್ತು ಸ್ನೇಹಿತರೆ ಮಾಹಿತಿ. ಈ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರಹ ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮುಂದೆ ಮಾಡ್ತಾ ಇರ್ತೀನಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು.